ಶಿಡ್ಲಘಟ್ಟ ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಬೀಜದ ದಂಟಿನ ಕೃಷಿ ಕೈಗೊಂಡು ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಮಾಡಲು ಸಾಕಷ್ಟು ಅವಕಾಶಗಳಿವೆ. ಅವುಗಳನ್ನು ಕಲ್ಪಿಸುವ ಮೂಲಕ ಕೃಷಿಯಲ್ಲಿ ಮಹಿಳೆಯರು ಹೆಚ್ಚು ತೊಡಗಿಸಿಕೊಳ್ಳಲು ಮತ್ತು ಅವರ ಪ್ರಗತಿಗೆ ಪೂರಕವಾಗಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದೆ ಎಂದು ಕೃಷಿ ವಿಶ್ವವಿದ್ಯಾನಿಲಯದ ಅಖಿಲ ಭಾರತ ಸಂಘಟಿತ ಸಂಶೋಧನಾ ಯೋಜನಾ ಮುಖ್ಯಸ್ಥೆ ಡಾಕ್ಟರ್ ಕಲ್ಪನಾ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಬೋದಗೂರು ಗ್ರಾಮದಲ್ಲಿ ಸಾವಯವ ಕೃಷಿಕ ವೆಂಕಟಸ್ವಾಮಿರೆಡ್ಡಿ ಅವರ ತೋಟದಲ್ಲಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಸಂಶೋಧನಾ ನಿರ್ದೇಶನಾಲಯ ಅಖಿಲ ಭಾರತ ಸುಸಂಘಟಿತ ಸಂಶೋಧನಾ ಯೋಜನೆಯ ಆಶ್ರಯದಲ್ಲಿ ಬೀಜದ ದಂಟಿನ ಬೆಳೆ ಕ್ಷೇತ್ರೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ಕ್ಷೇತ್ರೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕೃಷಿ ವಿಶ್ವವಿದ್ಯಾನಿಲಯದ ಅಖಿಲ ಭಾರತ ಸುಸಂಘಟಿತ ಸಂಶೋಧನಾ ಯೋಜನಾ ಮುಖ್ಯಸ್ಥೆ ಡಾಕ್ಟರ್ ಕಲ್ಪನಾ, ಬೀಜದ ದಂಟಿನ ಬೆಳೆಯು ಎಲ್ಲ ಹವಾಮಾನಕ್ಕೂ ಒಗ್ಗಿಕೊಳ್ಳುತ್ತದೆ, ಕಡಿಮೆ ನೀರು ಗೊಬ್ಬರ ನಿರ್ವಹಣೆ ಬಯಸುತ್ತದೆ ಮತ್ತು ಹೆಚ್ಚು ಪೌಷ್ಟಿಕತೆಯಿಂದ ಕೂಡಿದ ಮನುಷ್ಯನ ಆಹಾರವಾಗಿದೆ ಎಂದು ಬೀಜದ ದಂಟಿನ ಉಪಯೋಗಗಳ ಬಗ್ಗೆ ವಿವರಿಸಿದರು. ಇತ್ತೀಚಿನ ವರ್ಷಗಳಲ್ಲಿ ಹವಾಮಾನ ಚತುರ ಬೆಳೆಗಳನ್ನು ಹೆಚ್ಚು ಬೆಳೆಯಲು ಆದ್ಯತೆ ನೀಡಲಾಗುತ್ತಿದೆ. ಕಾಲಕಾಲಕ್ಕೆ ಮಳೆ ಬೀಳುವ ಪ್ರಮಾಣ ಕಡಿಮೆ ಆಗುತ್ತಿದೆ ಮತ್ತು ಅಕಾಲಿಕವಾಗಿ ಮಳೆ ಆಗುತ್ತಿರುವುದು ಹೆಚ್ಚಾದ ಕಾರಣ ಹವಾಮಾನ ಚತುರ ಬೆಳೆಗಳನ್ನು ಬೆಳೆಯಲು ಉತ್ತೇಜಿಸಲಾಗುತ್ತಿದೆ ಎಂದು ಹೇಳಿದರು.
ಒದಗಿಸ್ಲಿಕ್ಕೆ ಸಾಮಾಜಿಕ, ಅದ್ರ ಜೊತೆಗೆ ಒಂದು ಆರ್ಥಿಕ ಭದ್ರತೆ ಮತ್ತು ಸಾಮಾಜಿಕ ಭದ್ರತೆ. ಅಂದರೆ ರೈತ ಕುಟುಂಬಗಳಿಗೆ ಮುಖ್ಯವಾಗಿ ಅವರು ಬೆಳೆದಂಥ ರೈತರ ಒಂದು ಆರೋಗ್ಯ ಸುಧಾರಣೆ, ಪೌಷ್ಟಿಕ ಮಟ್ಟ ಸುಧಾರಣೆ, ಅದ್ರ ಜೊತೆಗೆ ಆರ್ಥಿಕ ಸುಧಾರಣೆ, ಅದರೊಂದಿಗೆ ಸಾಮಾಜಿಕ ಸುಧಾರಣೆ ಉದ್ದೇಶದೊಂದಿಗೆ ಈ ಒಂದು ಸುತ್ತಮುತ್ತಲ ಒಂದು 5 ಗ್ರಾಮಗಳಲ್ಲಿ ಪೌಷ್ಟಿಕ ಚತುರ ಗ್ರಾಮಗಳು ಅಂತೇಳಿ ಆಯ್ಕೆ ಮಾಡಿ, ಅದರಲ್ಲಿ 5 ಗ್ರಾಮಗಳನ್ನು ಆಯ್ಕೆ ಮಾಡಿ, ಅದರಲ್ಲೂ ಬೋದಗೂರು ಕೂಡ ಒಂದು ಗ್ರಾಮ ಆಗಿರೋದು. ಮುಖ್ಯವಾಗಿ ನಾವು ಇಲ್ಲಿ ಪೌಷ್ಟಿಕ ಮಟ್ಟವನ್ನು, ಅದರಲ್ಲೂ ಸೂಕ್ಷ್ಮ 5ರಿಂದ 40 ಕುಟುಂಬದವರು ಪೌಷ್ಟಿಕ ಕೈತೋಟವನ್ನು ಬೆಳೆದು ಪ್ರತಿನಿತ್ಯ ತಮ್ಮ ಮನೆಗೆ ಬೇಕಾದಷ್ಟು ಸೊಪ್ಪು ತರಕಾರಿಯನ್ನು ಬೆಳೆದು ಮಿಕ್ಕಿದ್ದನ್ನು ಅಕ್ಕಪಕ್ಕದವ್ರಿಗೂ ಕೂಡ ಹಂಚಿ ಒಂದು ಸೂಕ್ಷ್ಮ ಪೋಷಕಾಂಶಗಳ ಭದ್ರತೆಯತ್ತ ಸಾಗಿದ್ದಾರೆ. ಅದರೊಂದಿಗೆ ಇನ್ನಷ್ಟು ಪೌಷ್ಟಿಕವಾಗಿರುವಂಥ ಬೆಳೆಗಳನ್ನು ಪರಿಚಯ ಮಾಡಿದ್ವಿ. ಮೊದಲು ಚಿಯಾ ಬೀಜವನ್ನು ಕೆಲವೊಂದು ರೈತರಿಗೆ ಬೆಳಿಲಿಕ್ಕೆ ಕೊಟ್ಟಿದ್ವಿ. ಈ ಒಂದು ಗ್ರಾಮದಲ್ಲಿ ಬೆಳೆ ಬರುತ್ತಾ ಇಲ್ವಾ ಅಂತ. ಅಂದರೆ ಚಿಯಾ ಅನ್ನೋದು ಯಾರಿಗೂ ಈ ಗ್ರಾಮದಲ್ಲಿ ಗೊತ್ತೇ ಇರಲಿಲ್ಲ. ಆ ಚಿಯಾವನ್ನು ಬೆಳೆದ್ರು, ಬೆಳೆದದ್ದನ್ನು ಬಳಕೆ ಮಾಡಿದ್ರು. ಬಳಕೆ ಮಾಡಿದ ಮೇಲೆ ಸುಮಾರು ಜನ ನಮಗೆ ಫೀಡ್ಬ್ಯಾಕ್ ಕೊಟ್ಟಿರೋದು ಏನಂದರೆ, ಈ ಒಂದು
ಗ್ರಾಮದ ರೈತ ಮಹಿಳೆಯರು ಬೀಜದ ದಂಟಿನಿಂದ ತಯಾರಿಸಿರುವ ಮಿಕ್ಚರ್, ಲಡ್ಡು, ಚಿಕ್ಕಿ, ಪಕೋಡ, ಚಕ್ಕುಲಿ, ಕಜ್ಜಾಯ, ಶಾವಿಗೆ ಪಾಯಸ, ಮಾಲ್ಟ್ ಚಟ್ನಿ ಪುಡಿ, ಚಪಾತಿ ಮಿಕ್ಸಿ, ಅಕ್ಕಿ ದೋಸೆ ಮಿಕ್ಸ್, ಬರ್ಫಿ, ಪಡ್ಡು, ಶಾವಿಗೆ, ಮುದ್ದೆ ದೋಸೆ, ಕಡುಬು ಮೊದಲಾದ ಆಹಾರ ಪದಾರ್ಥಗಳನ್ನು ತಯಾರಿಸಿ ಪ್ರದರ್ಶಿಸಿದ್ದು, ಉತ್ತಮ ಪ್ರದರ್ಶನ ಮಾಡಿದ ರೈತ ಮಹಿಳೆಯರಿಗೆ ಬಹುಮಾನ ನೀಡಿ ಪ್ರೋತ್ಸಾಹಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಮರ್ಥ ಬೆಳೆಗಳ ವಿಭಾಗದ ವಿಜ್ಞಾನಿ ಡಾಕ್ಟರ್ ಎಸ್ಆರ್ ಆನಂದ್, ಡಾಕ್ಟರ್ ಗೀತಾ, ಸಹಾಯಕ ಕೃಷಿ ನಿರ್ದೇಶಕ ರವಿ, ಸಾವಯವ ಕೃಷಿಕ ವೆಂಕಟಸ್ವಾಮಿರೆಡ್ಡಿ, ರೈತರಾದ ಕುಚ್ಚಣ್ಣ, ಅನಂತ ಪದ್ಮನಾಭ್, ನಾಗೇಶ್, ರಾಮಮೂರ್ತಿ, ಮುನಿರಾಜು, ವಿಜಯ್ ಕುಮಾರ್, ಅರಿಕೆರೆ ನಾರಾಯಣಸ್ವಾಮಿ, ಮಾಣಿಕ್ಯಮ್ಮ, ಚಂದ್ರಕಲಾ, ಸುಮಂಗಳಮ್ಮ, ರಮಾಮಣಿ, ಆಶಾ, ಗಿರಿಜಾ, ರೇಖಾ, ದೀಪಾ ಸೇರಿದಂತೆ ಮೌಲ್ಯವರ್ಧಿತ ಆಹಾರ ಉತ್ಪನ್ನಗಳ ಮಹಿಳಾ ಆಸಕ್ತ ಗುಂಪಿನ ಸದಸ್ಯರು ಹಾಗೂ ಇನ್ನಿತರರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
3 ತಿಂಗಳು ಬೆಳೆ ದಂಟಿನ ಬೀಜ, ಬೀಜದ ದಂಟು ಅಂತ ಹೇಳ್ತೀವಿ. ದಂಟಿನ ಬೀಜ ಅಥವಾ ಬೀಜದ ದಂಟು ಅಂತ. ಹಿಂದಿನಲ್ಲಿ ರಾಜಗಿರ, ಇಂಗ್ಲಿಷಲ್ಲಿ ಗ್ರೈನ್ ಅಮರಾಂತ್ ಅಂತ, ಇಂಗ್ಲಿಷಲ್ಲಿ ಗ್ರೈನ್ ಅಮರಾಂತ್ ಅಥವಾ ಬಿಹಾರದಲ್ಲಿ ಇದನ್ನ ರಾಮದಾನ್ ಅಂತ ಕರೀತಾರೆ. ಅಂದ್ರೆ ದೇವ್ರಿಗೆ ಹೋಲಿಸ್ತಾರೆ ಇದನ್ನ. ರಾಮ ಅಂದ್ರೆ ದೇವ್ರಲ್ವ ನಮಗೆಲ್ಲ, ರಾಮ್ ದಾನ ಅಂದ್ರೆ ಮೀನ್ಸ್ ಧಾನ್ಯ ಅಂತ. ರಾಜಗಿರ ಅಂದ್ರೆ ರಾಜ ಗಿರ, ಕಿಂಗ್ಗಳು ತಿನ್ನೋದು ಅಂತ, ರಾಜರು ತಿಂತಾ ಇದ್ರಂತೆ ಇದನ್ನೆಲ್ಲ. ಅದಕ್ಕೋಸ್ಕರ ಇದನ್ನ ರಾಜಗಿರ ಅಂತ ಕರೀತಾರೆ. ಎಲ್ಲಿ ಮಹಾರಾಷ್ಟ್ರ ಮತ್ತೆ ಗುಜರಾತ್ ಎಲ್ಲ, ಗುಜರಾತಲ್ಲಿ ಜಾಸ್ತಿ ಏರಿಯಾ ಇದ್ರದ್ದು. ಇದು ಏನಪ್ಪ ಇದ್ರ ವಿಶೇಷತೆ ಏನಪ್ಪ ಅಂತ ಅಂದ್ರೆ ಒಳ್ಳೆ ಪ್ರೋಟೀನ್ ಯುಕ್ತ ಆಹಾರ ಇದು ನಮಗೆ. ಆಹಾರ ಬೆಳೆ, ಇದೊಂದು ಆಹಾರ ಬೆಳೆ ನಮಗೆ. ರಾಗಿನ ನಾವು ಯಾವ ರೀತಿ ಉಪಯೋಗ ಮಾಡ್ಕೋತೀವಿ ಅದೇ ಥರ.
ಅದು ತುಂಬಾ ಖುಷಿಯಾದಂಥ ವಿಷಯ. ಆ ಮಹಿಳೆಯರಿಗೆ ನಮ್ಮ ಕಡೆಯಿಂದ ಒಂದು ಪ್ರೋತ್ಸಾಹ ಕಾಣಿಕೆಯನ್ನ ಕೊಡ್ತಾ ಇದೀವಿ. ಎಲ್ಲರೂ ಸ್ವೀಕರಿಸಬೇಕು ಅಂತ ಕೇಳ್ಕೊತೀನಿ. ರೇಖಾ ಅವರು ಬೀಜದಂಟಿನ ಉಪ್ಪಿಟ್ಟು ಮಾಡಿದ್ರು. ಮಂಜುಳಾ ಅವರು ಬೀಜದಂಟಿನ ಮಿಕ್ಸರ್ ಮತ್ತೆ ಬೀಜದಂಟಿನ ಚಿಕ್ಕಿ ಮಾಡಿದ್ರು.
ಮನೆಗಳಲ್ಲಿ ಮಕ್ಕಳು ತಿನ್ಸ್ಬೇಕು, ನೀವು ಮಾಡೋದೆಲ್ಲ ಮುಖ್ಯ.
ಹಾಗೆ ಮತ್ತೆ ರಾಜಗಿರ ದೋಸಾ ದಂಟಿನ ಬೀಜದ ಮಾಲ್ಟ್ ಪುಡಿ, ಚಪಾತಿ, ಚಪ್ಪಾಳೆ ಬರ್ಬೇಕು ಅವರಿಗೆ.
ಜೋರ ಚಪ್ಪಾಳೆ ಹೊಡೀರಮ್ಮ, ಚಪ್ಪಾಳೆ ಹೊಡಿ ಜೋರಾಗೆ.
ಮೊದಲೆಲ್ಲ VAಗಳು ಬಂದು ನೀವು ಯಾವ ಬೆಳೆ ಬೆಳೆದಿದ್ದೀರ ಅಂತ ಬರೀತಾ ಇದ್ರು ಪಾಣಿನಲ್ಲಿ, ಕರೆಕ್ಟಾ? ಮುಂಗಾರು, ಹಿಂಗಾರು, ಬೇಸಿಗೆ. ಮುಂಗಾರಲ್ಲಿ ಯಾವಾಗ ಬೆಳೀತಾ ಇದ್ರು, ಬರೀತಾ ಇದ್ರು ಪಾಣಿ? ಸೆಪ್ಟೆಂಬರ್ 1ರಿಂದ ಸೆಪ್ಟೆಂಬರ್ 7ರ ತನಕ, ಅದು ಸ್ಟ್ಯಾಂಡರ್ಡ್. ಹಿಂಗಾರದು ಜನವರಿ 1ರಿಂದ ಜನವರಿ 7, ಬೇಸಿಗೆದು ಏಪ್ರಿಲ್ 1ರಿಂದ ಏಪ್ರಿಲ್ 7 ಪಾಣಿ ಬರೀತಾ ಇದ್ರು. ನೀವು ಬೆಳೆ ದೃಢೀಕರಣ ಬೇಕು ಅಂದರೆ ಅಲ್ಲಿ ಹಾಕ್ಕೋಬೇಕಾಗಿತ್ತು. ಆಮೇಲೆ ಬೆಳೆ ಇಲ್ಲ ಅಂದರೆ ಲೋನ್ ಕೊಡ್ತಾ ಇರಲಿಲ್ಲ, ಇದೆಲ್ಲ ಇತ್ತಲ್ಲ. ಈಗ ಹಂಗೇನಿಲ್ಲ, ಒಂದು ಸತಿ ಬೆಳೆ ಸಮೀಕ್ಷೆ ಆಯ್ತು ಅಂದರೆ ನಿಮ್ಮ ಪಾಣಿನಲ್ಲಿ ಬಂದು ಕೂರುತ್ತೆ, ಕರೆಕ್ಟಾ? ತೊಗೊಂಡಿದ್ದೀರಲ್ಲ ನೀವೆಲ್ಲ? ಯಾರು ಬೇಕಾದ್ರೂ ತೊಗೋಬೋದು, ಪಾಣಿ ಅಪ್ಡೇಟ್ ಆಗಿರುತ್ತೆ. ಇದು ಮೊದಲು ಬ್ಯಾಂಕಲ್ಲೆಲ್ಲ ಕೇಳೋರು ಬೆಳೆ ದೃಢೀಕರಣ ಪತ್ರ ತೊಗೊಂಡು ಬರ್ರಿ ಅಂತ. ಈಗೇನು ಬೆಳೆ ದೃಢೀಕರಣ ಪತ್ರ ಬೇಕಾಗಿಲ್ಲ, ಲೋನ್.